ಮಾತಾಡಿ. ನಾನು ಚಿಟ್ಟೆ ನಾಟಕ ನೋಡೋಕ್ಕೆ ಬಂದೆ. ಆ್ಯಕ್ಚುಲಿ ಕಾಲೇಜಲ್ಲಿದ್ದೆ, ಬನ್ನಿ ಅಂದರು 10:30ಗೆ ಬಂದೆ. ನಾನು ಅಂದ್ಕೊಂಡೆ ಒಂದು ಮಗು ಎಲ್ಲ ಏನು ಮಾಡುತ್ತೆ 1 ಅವರ್ ನಾಟಕ ಅಂತ ನನಗೆ ಅನ್ನಿಸ್ತು. ಆದರೆ ಪ್ರಾರಂಭದಿಂದ, ಅದು ಆರಂಭ ಆದಾಗಿಂದ ನಾವು ನೋಡ್ತಾ ನೋಡ್ತಾ ಹೋದರೆ ತುಂಬ ನಾವೇ ಅದರೊಳಗೆ ಇನ್ವಾಲ್ವ್ ಆಗಿಬಿಟ್ವಿ. ಎಲ್ಲ ರೀತಿಯ ಅಭಿನಯಗಳನ್ನು, ನವರಸಗಳನ್ನು, ಆ ಎಮೋಷನಲ್ಸ್, ನಾವು ನವರಸ ಅನ್ನೋಕ್ಕಿಂತ ನನಗೆ ಒಂಥರ ಭಾವನೆಗಳು ನಮಗೆ ಪ್ರತಿಯೊಂದೂ ದುಃಖ, ಸಂತೋಷ, ನೃತ್ಯ ಮತ್ತು ಪ್ರತಿಯೊಂದನ್ನು ನಾನು ಒಂಥರ ಎಷ್ಟು ನನಗೆ ಆ ಮಗುದು ಅಭಿನಯ ನನಗೆ ಇದಾಯಿತು ಅಂದರೆ ನಾನೇ ಅದರೊಳಗಿದ್ದೀನೇನೋ, ನನಗೆ ನಿಜವಾಗ್ಲೂ ಅಳು ಬರ್ತಾಯಿತ್ತು. ಆ ಹಸಿವಿನ ತಲ್ಲಣಗಳು, ಸಂತೋಷದ ತಲ್ಲಣಗಳು ಒಂದಾದರೆ ಮುಖ್ಯವಾಗಿ ನಾಟಕದಲ್ಲಿ ನಾನು ಮುಖ್ಯವಾಗಿ ಗಮನಿಸಿದ ವಿಷಯ ಪ್ರಕೃತಿಯೊಂದಿಗೆ ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ಪ್ರಕೃತಿನೇ ತಾನಾಗಿ ಆ ಮಗು ಅದನ್ನಾಯಿತು, ದುಃಖ ಆಯಿತು, ಸಂತೋಷ ಎಲ್ಲವನ್ನ ನಾನು ನೋಡಿದ್ದು. ನನಗೆ ತುಂಬ ಸಂತೋಷ ಆಯಿತು. ತುಂಬ ಒಳ್ಳೆಯ ನಾಟಕ, ಮಗು ಯಶಸ್ಸಿಗೆ ಅಂತ ಹಾರೈಸ್ತೀನಿ.
Thank you.